ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಭದ್ರಕ್ನ ಪ್ರಮೀಳಾ ಸಾಹು ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಇಪ್ಪತ್ತೊಂದು ವರ್ಷದ ಮಗಳು ತನ್ನ ಅಧ್ಯಯನಕ್ಕಾಗಿ ವಿದ್ಯಾರ್ಥಿ ನಿಲಯದಲ್ಲಿ ವಾಸಿಸುತ್ತಿದ್ದಾಳೆ. ಅವಳು ನಕಾರಾತ್ಮಕ ಶಕ್ತಿಗಳಿಂದ ಪ್ರಭಾವಿತಳಾಗಿದ್ದಳು. ಅದು ಅವಳ ಅಧ್ಯಯನದ ಮೇಲೆ ಪರಿಣಾಮ ಬೀರುತ್ತಿತ್ತು. ಅವಳಿಗೆ ವಿವಿಧ ರೀತಿಯಲ್ಲಿ ಹಿಂಸೆಯ ಅನುಭವವಾಗುತ್ತಿತ್ತು. ಅವಳ ಬಟ್ಟೆಗಳು ಮತ್ತು ಪುಸ್ತಕದ ಪುಟಗಳು ಸ್ವಯಂಚಾಲಿತವಾಗಿ ಹರಿದು ಹೋಗುತ್ತಿದ್ದವು. ಅವಳು ಅಡುಗೆ ಮಾಡಿದ ಆಹಾರ ಬೇಗ ಹಳಸಿ ಹೋಗುತ್ತಿತ್ತು. ಅವಳ ಯೋಗಕ್ಷೇಮದ ಬಗ್ಗೆ ನಾವು ತುಂಬ ಚಿಂತೆಗೀಡಾಗಿದ್ದೆವು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾಸಾಜಿಯವರು ನಡೆಸಿದ ವರದೀಕ್ಷಾ ಮಾಲಾ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೆವು. ನನ್ನ ಮಗಳು ಆ ನಕಾರಾತ್ಮಕ ಶಕ್ತಿಗಳಿಂದ ಬಿಡುಗಡೆ ಹೊಂದುವ ಸಂಕಲ್ಪದೊಂದಿಗೆ ವರದೀಕ್ಷಾ ಮಾಲೆಯನ್ನು ಧರಿಸಿದಳು. Sri Paramjyothi Bhagavati ಭಗವಾನ್ ಅವರ ದೈವಿಕ ಆಶೀರ್ವಾದದಿಂದ ಅವಳು ದುಷ್ಪರಿಣಾಮದಿಂದ ಸಂಪೂರ್ಣವಾಗಿ ಮುಕ್ತಳಾದಳು. ಇನ್ನು ಮುಂದೆ ಅವಳು ಸಾಮಾನ್ಯ ಜೀವನವನ್ನು ನಡೆಸಲು ಮತ್ತು ತನ್ನ ಅಧ್ಯಯನದಲ್ಲಿ ಗಮನಹರಿಸಲು ಸಾಧ್ಯವಾಯಿತು. ನನ್ನ ಮಗಳ ಮೇಲೆ ಆಶೀರ್ವಾದಗಳನ್ನು ಸುರಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ನಾನು ಅಪಾರ ಕೃತಜ್ಞತೆ ಮತ್ತು ಅಪಾರ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.